ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಸದೃಢ ಆಲೋಚನೆಗಳನ್ನು ಮಾಡಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಚಿಕ್ಕಬಳ್ಳಾಪುರದ ವಿದ್ಯಾ ಮೃತ್ ಪಿಯು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ. ಮಂಚೇನಹಳ್ಳಿ 15ರಿಂದ 19, 20ರ ವಯಸ್ಸಿನವರೆಗೆ ವಿದ್ಯಾರ್ಥಿಗಳ ಮನಸ್ಸು ಚಂಚಲ ಹಾಗೂ ಅನೇಕ ರೀತಿಯ ಆಲೋಚನೆಗಳು ಬರುತ್ತದೆ. ಆದರೆ ನೀವುಗಳು ಸದೃಢ ಆಲೋಚನೆಗಳನ್ನು ಮಾತ್ರ ಅಳವಡಿಸಿಕೊಂಡು ವಿದ್ಯಾಭ್ಯಾಸದ ಕಡೆಗೆ ಹಾಗೂ ಒಳ್ಳೆಯ ಆಲೋಚನೆಗಳ ಕಡೆಗೆ ಗಮನ ಹರಿಸಿ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಕೋಡಿರಂಗಪ್ಪ ತಿಳಿಸಿದರು. ಚಿಕ್ಕಬಳ್ಳಾಪುರ ನಗರದಲ್ಲಿರುವ ವಿದ್ಯಾ ಅಮೃತ್ ಪಿಯು ಕಾಲೇಜಿನಲ್ಲಿ ನಡೆದ ಮೊದಲ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪಿಯು ಎಂಬುದು ಮುಂದಿನ ಭವಿಷ್ಯದ ಅಡಿಪಾಯ ಇದ್ದಂತೆ. ಇಲ್ಲಿ ನೀವುಗಳು ನಿಮ್ಮ ಬುದ್ಧಿಶಕ್ತಿಯನ್ನು ಸರಿಪಡಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ಬೆಳೆಯಬೇಕಾಗುತ್ತದೆ. ಅದೇ ರೀತಿ ಉಪನ್ಯಾಸಕರು ಪಾಠ ಪ್ರವಚನಗಳ ಮಾಡಿದರೆ ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಬರಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನಾನು ಚೆನ್ನಾಗಿ ಓದಬೇಕೆಂಬ ಕಿಚ್ಚು, ಆಸಕ್ತಿ, ಕ್ರಿಯಾಶೀಲತೆಯನ್ನು ಬೆಳೆಸಿಕೊಳ್ಳಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಳೆದ ವರ್ಷ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆಗಳನ್ನು ನೀಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀದೇವಿ, ಉಪ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್, ಉಪನ್ಯಾಸಕರಾದ ಮಂಚೇನಹಳ್ಳಿ ವೆಂಕಟೇಶ್, ರಾಮಚಂದ್ರ, ಶಿಲ್ಪಾ, ವಿನೋದ್, ಆನಂದ್, ರಘು, ವೆಂಕಟೇಶ್, ಬಾಬಾಜಾನ್, ಶ್ರೀನಾಥ್, ಅಶ್ವಿನಿ, ಲಕ್ಷ್ಮಿ ಸೇರಿದಂತೆ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಏನಿದೆ, ಎಂಪ್ಲಾಯ್ಮೆಂಟ್ ಮಾರ್ಕೆಟ್ ಏನಿದೆ, ಯಾವುದು ಈ ದೇಶಕ್ಕೆ ಬೇಕು, ಏನೆಲ್ಲ ಸೌಲಭ್ಯಗಳಿದ್ದಾವೆ, ಗೌರ್ಮೆಂಟ್ ಫೆಸಿಲಿಟೀಸ್ ಏನಿದೆ, ನಮ್ಮ ಯುವಕರು ಯಾವ ರೀತಿಯಲ್ಲಿ ಹೋದ್ರೆ ಗೆಲ್ತಾರೆ, ಗೆಲ್ಲಬೇಕು ಅನ್ನೋದು ಬಹಳ ಮುಖ್ಯ. ಇದೆಲ್ಲದಕ್ಕೆ ಬೇಕಾಗಿರೋದು ಅಂದ್ರೆ ಬೇಸಿಕ್ ಫೌಂಡೇಶನ್ ನಾಲೆಜ್. ನೀವು ಯಾವ ಕಾಂಬಿನೇಷನ್ ಆದ್ರೂ ಓದಿ ಪರವಾಗಿಲ್ಲ, ಅದರ ಮೇಲೆ ನಿಮ್ಗೆ ಏನ್ ಬೇಕಾಗುತ್ತೆ ಅಂದ್ರೆ ಸ್ವಂತವಾಗಿ ಕೂತ್ಕೊಂಡು ಓದುವಂತ, ಅಧ್ಯಯನ ಮಾಡುವಂತ, ಪರೀಕ್ಷೆ ತಗೊಳ್ಳುವಂತ ಶಕ್ತಿ ಬರಬೇಕು. ನಿಮ್ಮನ್ನು ಈಗ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮನ್ನು ಯಾವ ರೀತಿ ಈ 2 ವರ್ಷಗಳ ಕಾಲ ರೆಡಿ ಮಾಡ್ಕೊಳ್ಳಿ. ಆಮೇಲೆ 3 ವರ್ಷ ನೀವು ರೆಡಿ ಆಗಿರೋದು ಗಟ್ಟಿ ಆಗುತ್ತೆ ಡಿಗ್ರಿನಲ್ಲಿ. ಆಮೇಲೆ ನಿಮ್ಗೆ ಏನು ಕಷ್ಟನೇ ಆಗೋದಿಲ್ಲ. 3, 2, 5 ವರ್ಷಗಳ ಒಂದು ಪ್ಲಾನ್ ಅಂತ ಹೇಳಿ ನೀವು ಇಟ್ಕೊಂಡ್ರೆ 5 ವರ್ಷ ಏನೆಲ್ಲ ಕಂಟೆಂಟ್ ಕಲಿತೀರಾ, ಏನೆಲ್ಲ ಆಟಿಟ್ಯೂಡ್ ಡೆವಲಪ್ ಆಗುತ್ತೆ, ನಿಮ್ಮ ಪರ್ಸನಾಲಿಟಿನಲ್ಲಿ ಏನು ಬದಲಾವಣೆ ಆಗ್ತವೆ, ಮನಸ್ಸಲ್ಲಿ ಏನು ಬದಲಾವಣೆ ಆಗುತ್ತೆ, ಈ ಸಮಾಜ ನೋಡಿ. ಅಲ್ವಾ? ಈ 17 ಮತ್ತು 18 ವರ್ಷ ಇದೆಯಲ್ಲ, 15ರಿಂದ ಶುರುವಾಗಿ 19 ವರ್ಷದವರೆಗೆ ಈ ವಯಸ್ಸು ಸ್ವಲ್ಪ ನಿಮ್ಮನ್ನು ಗಾಬರಿ ಮಾಡುತ್ತೆ. ಅಂದ್ರೆ ಈ ವಯಸ್ಸಲ್ಲಿ ನಿಮ್ಮ ಮನಸ್ಸು ಹೆಚ್ಚು ಬೆಳೆಯುತ್ತೆ, ಆಲೋಚನೆಗಳು ಜಾಸ್ತಿ ತೀಕ್ಷ್ಣ ಆಗ್ತವೆ. ಸ್ವಲ್ಪ ಏ ಯಾರಿಗಿಂತ ನಾನೇನು ಕಡಿಮೆ ಅನ್ನುವಂಥದ್ದು ಸ್ವಲ್ಪ ಸಾತ್ವಿಕವಾದ ಈಗೋ ಕೂಡ ನಿಮ್ಮಲ್ಲಿ ಬೆಳೆಯುತ್ತೆ, ಸ್ಪರ್ಧಾತ್ಮಕವಾದ ಮನಸ್ಸು ಬೆಳೆಯುತ್ತೆ. ಹಾಗೆ ಏನೋ ಸಾಧನೆ ಮಾಡಬೇಕು ಅಂತ, ಒಂದು ಲೀಡರ್ಶಿಪ್ ತಗೊಳ್ಬೇಕು ಅಂತ, ಫಾಲೋಯರ್ ಆಗಬೇಕು ಅಂತ ಒಂದು ಹುಮ್ಮಸ್ಸು ಮನಸ್ಸಲ್ಲಿರುತ್ತೆ. ಅದು ತಪ್ಪಿಲ್ಲ, ಇರಬೇಕು ಅಲ್ವಾ?
ಇದನ್ನು ನೀವು ನೆಗ್ಲೆಕ್ಟ್ ಮಾಡಿದ್ರೆ ಒಂದು 25 ವರ್ಷ, 22 ವರ್ಷ ಆಯಿತು ಅಂದರೆ ಆಮೇಲೆ ಏನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ನಿಮ್ಮ ಬದುಕು ಕಟ್ಟಿಕೊಳ್ಳಿಕ್ಕೆ SLC ಇನ್ನೂ ಪ್ರಾರಂಭ ಇರುತ್ತೆ. PU ಮುಗಿದು 2 ವರ್ಷ ಆದಮೇಲೆ ಆಗಲೇ ಜಾಸ್ತಿ ಮುಂದಕ್ಕೆ ಹೋಗಿರುತ್ತೆ ಕಾಲ. ಈ ಒಂದು 4-5 ವರ್ಷ ಇದೆಯಲ್ಲ, ಇದನ್ನು ಅತ್ಯಂತ ಸೀರಿಯಸ್ ಆಗಿ, ಅಲ್ವಾ, ಸೀರಿಯಸ್ ಅಂದರೆ ಗಂಭೀರವಾಗಿ ಜವಾಬ್ದಾರಿಯಿಂದ ನಿಮ್ಮ ಕಾಲವನ್ನು ತಗೊಳ್ಬೇಕು. ನೀವೇನಾದರೂ ಮಾಡಿ, ಇದು ಒಂದು ತಳಪಾಯ ಆಗಬೇಕು. SLCವರೆಗೆ ಮಕ್ಕಳಾಗಿದ್ರಿ, ಇನ್ನು ಮೇಷ್ಟ್ರು ಎಷ್ಟೋ ಜನ ನಿಮ್ಮನ್ನು ಹೊಡೆದಿರ್ತಾರೆ. ಈಗ ನಿಮ್ಮನ್ನು ಹೊಡೆಯೋಕ್ಕಾಗಲ್ಲ, ಯಾಕೆಂದರೆ ನೀವೆಲ್ಲ ಬೆಳೆದಿದ್ದೀರಾ. ನೀವು ಹೊಡೆದ ತಕ್ಷಣ ನೀವು ರಿವರ್ಸ್ ಆಗ್ತೀರಾ ಈಗ. ಅದು ನಿಮ್ಮ ವಯಸ್ಸಿನ ಗುಣ ಇರಲಿ. ಹೊಡೆದೇ ಯಾರನ್ನೂ ಸರಿ ಮಾಡೋಕ್ಕೆ ಆಗೋದಿಲ್ಲ. ನನಗೆ ಮೇಡಮ್ ಹೇಳ್ತಾ ಇದ್ರು, ನಿಮ್ಮ ಕಾಲೇಜಿಗೆ ಬರಲಿಕ್ಕೆ ನನಗೆ ಟೈಮು ಸಿಕ್ಕಿರಲಿಲ್ಲ. ನನ್ನ ಜವಾಬ್ದಾರಿ ಕರ್ತವ್ಯನೂ ಕೂಡ ನಿಮ್ಮ ಜೊತೆ ಮಾತಾಡೋಂಥದ್ದು. ತುಂಬ ಒಳ್ಳೆ ಟೀಚರ್ಸ್ ನೆಟ್ವರ್ಕ್ ಇದ್ದಾರೆ ಇಲ್ಲಿ, ಒಳ್ಳೆ ಸೌಜನ್ಯವಾದ ಮೇಡಮ್ ಇದ್ದಾರೆ ನಿಮ್ಮ ಮುಖ್ಯಸ್ಥರು. ಒಳ್ಳೆ ಜಾಗ ಇದೆ, ರೀಚ್ ಅಕ್ಸೆಸ್ ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಇಷ್ಟು ಬಜಾರಲ್ಲಿ ಇದ್ರೂ ಕೂಡ ಇದು ಒಳಗಡೆ ಗಂಭೀರವಾಗಿ ಇದೆ. ನೀವೇನು ಮಾಡಬೇಕು ಅಂತ ಯೋಚನೆ ಮಾಡಿ. ನೀವು 96% ರಿಸಲ್ಟ್ ತಗೊಂಡಿದ್ದೀರಾ, ಕೆಲವರಿಗೆ 90% ಮಾರ್ಕ್ಸ್ ಬಂದಿರ್ಬೋದು. ಇದು ಬೇಕು ಮಾರ್ಕ್ಸನ್ನು ಕೂಡ ನಮಗೆ. ಆದರೆ ಅಂಕಗಳ ಜೊತೆಗೆ ನಿಮ್ಮ ಆಲೋಚನೆ ಬೇಕಾಗುತ್ತೆ, ನಿಮ್ಮ ನಾಲೆಜ್ ಬೇಕಾಗುತ್ತೆ, ನಿಮ್ಮ ಸ್ಕಿಲ್ಸ್ ಬೇಕಾಗುತ್ತೆ, ನಿಮ್ಮ ಪೊಟೆನ್ಷಿಯಾಲಿಟಿ ಬೇಕಾಗುತ್ತೆ.